ನಮಸ್ಕಾರ ವೀಕ್ಷಕರೇ, ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಚುನಾವಣೆಯಲ್ಲಿ ನಾಗಮಂಗಲ ತಾಲೂಕು ಸಹಕಾರ ಹಾಲು ಉತ್ಪಾದಕರ ಸಂಘಗಳ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಅಪ್ಪಾಜಿಗೌಡ ಎನ್. ಎಸ್. ಎನ್. ಲಕ್ಷ್ಮೀನಾರಾಯಣರವರು ಭರ್ಜರಿ ಜಯಗಳಿಸಿದ್ದಾರೆ.
2ಕ್ಕೆ 2 ನಾವು ಗೆದ್ದಿದ್ದೀವಿ. ನಮ್ಮ ಚಲುವಣ್ಣ, ನಮ್ಮ ಚಲುವರಾಯ ಸ್ವಾಮಿಯವರ ಬೆಂಬಲದಿಂದ ನಮ್ಮ ಅಪ್ಪಾಜಿಗೌಡರು ಇರ್ಬೋದು, ನಮ್ಮ ಇವರು ಲಕ್ಷ್ಮೀನಾರಾಯಣ ಇರ್ಬೋದು. ಇವಾಗ ಅರ್ಥ ಮಾಡ್ಕೋಬೇಕು, JDS ಇರ್ಬೋದು, BJP ಮೈತ್ರಿಗೆ ಅರ್ಥ ಮಾಡ್ಕೋಬೇಕು ನಮ್ಮ ಚಲುವಣ್ಣಂದು ಏನು ಪವರು ಅಂತ. ನಮ್ಮ ಚಲುವಣ್ಣರಿಂದ ಇವ್ರು ಜಯಶೀಲ ಆಗಿದ್ದಾರೆ. ರೈತರ ಎಲೆಕ್ಷನ್ ಆದ್ರೂ ಇವತ್ತ ನಮ್ಮ ಅಪ್ಪಾಜಿಗೌಡರು, ನಮ್ಮ ಲಕ್ಷ್ಮೀ ಭರ್ಜರಿ ಲೀಡಿಂಗ್ ಗೆದ್ದಿದ್ದಾರೆ.